ನಮಸ್ಕಾರ ವೀಕ್ಷಕರೇ ನಿತ್ಯ ಸಂಜೀವಿನಿ ಕಾರ್ಯಕ್ರಮಕ್ಕೆ ಸ್ವಾಗತ ನಾನು ಮಂಜೇಶ್ ನಮ್ಮ ಜೊತೆ ಅಂತಾರಾಷ್ಟ್ರೀಯ ಖ್ಯಾತ ಗರ್ಬಂಧವಂತ ಡಾಕ್ಟರ್ ಶರತ್ ಕುಮಾರ್ ಇದ್ದಾರೆ ನೀವು ಸಾಕಷ್ಟು ಲೈಂಗಿಕ ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತೀರಿ ಆ ಲೈಂಗಿಕ ಸಮಸ್ಯೆಗಳನ್ನ ಯಾರ ತರ ತೋರಿಸಿಕೊಳ್ಬೇಕು ಅನ್ನೋದು ನಿಮಗೆ ಮಾಹಿತಿ ಇರೋದಿಲ್ಲ ಲೈಂಗಿಕ ಸಮಸ್ಯೆಗಳನ್ನ ತೋರಿಸಿದ್ರೆ ಪಕ್ಕದ ಮನೆಯವರೇನಂತಾರೋ ಇಲ್ಲ ನಮ್ಮ ಏನಂತಾರೋ ಇಲ್ಲ ನಿಮ್ಮ ಪತ್ನಿಯೇ ಏನೋ ಅಂತಾರೆ ಅಂದ್ಬಿಟ್ಟು ನೀವೊಂದು ಭಯದಲ್ಲಿ ವಾಸ ಮಾಡ್ತಾ ಇರ್ತಾರ ಭಯದಲ್ಲಿ ಜೀವನ ಸಾಗಿಸ್ತಾ ಇರ್ತೀರ ಇಂತ ಹಲವಾರು ಸಮಸ್ಯೆಗಳಿಗೆ ಡಾಕ್ಟರ್ ನೇರವಾಗಿ ಉತ್ತರ ಕೊಡ್ತಾರೆ ನೀವು ಕೂಡ ಕರೆ ಮಾಡಿ ಡಾಕ್ಟರ್ ಜೊತೆ ಮಾತಾಡಿ ಇದೇ ಹೊತ್ತಿನ ವಿಶೇಷ ನಿತ್ಯ ಸಂಜೀವಿನಿ ಬನ್ನಿ ವೀಕ್ಷಕರೇ ಡಾಕ್ಟರ್ ಶರತ್ ಕುಮಾರ್ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ ಡಾಕ್ಟರ್ ನಿತ್ಯ ಸಂಜೀನಿ ಕಾರ್ಯಕ್ರಮಕ್ಕೆ ಸ್ವಾಗತ ನಮಸ್ಕಾರ ಮಂಜೇಶ್ ನಿತ್ಯ ಸಂಜೀವಿನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು ಡಾಕ್ಟರ್ ಈ ಲೈಂಗಿಕ ಸಮಸ್ಯೆ ಬಗ್ಗೆ ನಾನು ಮಾತಾಡ್ತೀನಿ ಅದಕ್ಕೂ ಮುಂಚೆ ಈ ವಿವಾಹ ಪೂರ್ವ ಯುವಕರು ಯುವಕ ಯುವತಿಯರು ಏನಿರ್ತಾರೆ ಯುವಕ್ಕಿಂತ ಮುಂಚೆ ಯಾವೆಲ್ಲ ತಪಾಸೆಗಳನ್ನ ಮಾಡಿಸ್ಕೊಂಡ್ರೆ ಒಳ್ಳೇದು ಮತ್ತೆ ಮುಂದೆ ಆಗುವಂತ ಅನಾಹುತಗಳನ್ನ ಹೇಗಿದ್ರಿಂದ ತಪ್ಪಿಸಬಹುದು ಅಂತ ಹೇಳಿ ಹೌದು ನೋಡಿ ಮಂಜೇಶ್ ಇತ್ತೀಚೆಗೆ ನಮ್ಮ ಯುವಕರಲ್ಲಿ ಮತ್ತು ಯುವತಿಯರಲ್ಲಿ ಈ ವಿವಾಹ ಪೂರ್ವ ಪರೀಕ್ಷೆಗಳ ಬಗ್ಗೆ ಹೆಚ್ಚಿನ ಒಂದು ಒಲವು ಕಂಡು ಬರ್ತಾ ಇದೆ ಆಸಕ್ತಿ ಹೌದೌದು ಮೊದಲು ಬರಿ ಒಂದು ಬ್ಲಡ್ ಗ್ರೂಪ್ ಮಾಡ್ಕೊಂಡ್ಬಿಟ್ರೆ ಸಾಕು ಅಂತ ಅಂದ್ಕೊಳ್ಳೋರು ಅಂದ್ರೆ ಬ್ಲಡ್ ಗ್ರೂಪ್ ಮ್ಯಾಚ್ ಆಗುತ್ತೋ ಇಲ್ವೋ ಅಂತ ಹೆಚ್ಚು ಕಡಿಮೆ ಜಾತಕ ಮ್ಯಾಚ್ ಆಗುತ್ತೋ ಇಲ್ವೋ ನೋಡ್ತಿರಲ್ಲ ಆ ರೀತಿ ಬ್ಲಡ್ ಗ್ರೂಪ್ ಮ್ಯಾಚ್ ಆಗುತ್ತೋ ಇಲ್ವೋ ಅಂತ ಆದರೆ ಇತ್ತೀಚೆಗೆ ಈ ಲೈಂಗಿಕ ಒಂದು ಬೆಳವಣಿಗೆಗಳು ಕೂಡ ಸರಿಯಾಗಿ ಆಗಿದೆಯೇ ಇಲ್ವೇ ಅನ್ನೋದು ತಮ್ಮಿಗೆ ತಾವೇ ಪ್ರಶ್ನೆ ಮಾಡಿಕೊಂಡು ಅದನ್ನ ಸರಿಗಿದೆಯಾ ಇಲ್ಲವೇ ಅನ್ನೋದನ್ನ ತಜ್ಞ ವೈದ್ಯರುಗಳಿಗೆ ತೋರಿಸ್ಕೊಳ್ತಕ್ಕಂಥ ಒಂದು ಇದನ್ನು ಬಂದಿದೆ ಇತ್ತೀಚೆಗೆ ತುಂಬಾ ಜನ ಬರ್ತಾ ಇದ್ದಾರೆ ಅದರಲ್ಲೂ ಸಹ ಯುವಕರು ಈ ಸ್ವಯಂ ಪರೀಕ್ಷೆಗಳನ್ನ ಮಾಡಿಕೊಳ್ಳೋದು ಬಹಳ ಮುಖ್ಯ ಅಂದ್ರೆ ತಮ್ಮ ಅಂಗಾಂಗಗಳು ಅದರಲ್ಲೂ ಸಹ ಶಿಷ್ಣು ಬೆಳವಣಿಗೆ ಸರಿಯಾಗಿ ಆಗಿದೆಯಾ ಇಲ್ವೆ ಋಷಣಗಳ ಬೆಳವಣಿಗೆ ಸರಿಯಾಗಿದೆಯಾ ಇಲ್ವೆ ಅನವಶ್ಯಕವಾಗಿ ಏನಾದರೂ ಸ್ಥಾನದ ಬೆಳವಣಿಗೆ ಆಗಿದೆಯೇ ಅಂದ್ರೆ ಪುರುಷರಲ್ಲಿ ಮತ್ತು ಈ ಕೂದಲುಗಳ ಬೆಳವಣಿಗೆ ಅದರಲ್ಲಿ ಕೆನ್ನೆ ಮೇಲೆ ಆಗ್ಬೋದು ಅಥವಾ ತುಟಿಗಳ ಮೇಲೆ ಆಗ್ಬೋದು ಗಡ್ಡ ಮೀಸೆ ಸರಿಯಾಗಿ ಬೆಳವಣಿಗೆ ಆಗಿದೆಯೇ ಅದ್ರ ಜೊತೆಗೆ ಶರೀರದ ಇತರ ಭಾಗದಲ್ಲಿ ಅಂತಂದ್ರೆ ಎದೆ ಮೇಲೆ ಸರಿಯಾಗಿ ಕೂದಲುಗಳು ಬರ್ತಾ ಇದೆಯಾ ಇಲ್ವೇ ಅನ್ನೋದನ್ನ ಪ್ರತಿಯೊಬ್ಬ ಯುವಕನು ಗಮನಿಸ್ಕೊಳ್ಬೇಕಾಗ್ತದೆ ನಮಸ್ತೆ ತಮ್ಮ ಸಮಸ್ಯೆ ಸರ್ ನಮಸ್ತೆ ಹೇಳಿ ಅಮ್ಮ ತಮ್ಮ ಸಮಸ್ಯೆ ಏನು ಸರ್ ನಂಗೆ ಸಿಸ್ಟಮ್ ನೀರಿದೆ ಅಂತ ಹೇಳ್ತಾರೆ ನಾನು ಡೇಟ್ ಮಂತ್ಲಿ ಆಗೋದಿಲ್ಲ ತ್ರೀ ಮಂತ್ಸ್ ಟೂ ಮಂತ್ಸ್ ಒಂದ್ಸಾರಿ ಆಗ್ತೀನಿ ನಾನು ಅದಕ್ಕೆ ಡಾಕ್ಟರ್ ಹತ್ರ ತೋರ್ಸಿದಾಗ ಅವ್ರು ಏನು ಪ್ರಾಬ್ಲಮ್ ಇಲ್ಲ ಸಿಸ್ಟಮ್ ನೀರ್ ತೆಗಿಬೇಕು ಅಂತ ಹೇಳಿದ್ರು ಇನ್ನು ಡಾಕ್ಟರ್ ಹತ್ರ ಹೋದ್ರೆ ಇದೇನು ಪ್ರಾಬ್ಲಮ್ ಅಲ್ಲ ಸರಿ ಹೋಗುತ್ತೆ ಅಂತ ಹೇಳಿದ್ರು ಅದೇ ಏನ್ ಸರ್ ಇದು ಪರಿಹಾರ ಎರಡು ವರ್ಷ ಆಗಿದೆ ಸರ್ ಮದ್ವೆ

ಅಂಡಾಶಯದಲ್ಲಿ ನೀರ್ ಗುಳೆಗಳು ಇದೆ ಅಂಡಾಶಯದಲ್ಲಿ ನೀರು ಗುಳೆಗಳು ಇದ್ದಾಗ ನಾಲ್ಕು ಪ್ರಮುಖವಾದ ಚಿಹ್ನೆಗಳು ಇರ್ತದೆ ಒಂದು ಮುಟ್ಟು ಸರಿಯಾಗಿ ಆಗೋದಿಲ್ಲ ಎರಡು ತಿಂಗಳು ಮೂರು ತಿಂಗಳಿಗೊಮ್ಮೆ ಮುಟ್ಟಾಗ್ತದೆ ಅಥವಾ ಕೆಲವು ಮುಟ್ಟೆ ಆಗೋದಿಲ್ಲ ಎರಡನೇದು ಅನವಶ್ಯಕವಾಗಿ ಕೆಲವು ಸರಿ ಕೂದಲುಗಳು ಬೆಳವಣಿಗೆ ಆಗ್ತದೆ ಇರ್ಸುಡಿಸಮ್ ಅಂತ ಅಂತೀವಿ ತುಡಿಗಳ ಮೇಲೆ ಕೂದ್ಲು ಕೆನೆ ಮೇಲೆ ಕೂದ್ಲು ಕೆಲವು ಸರಿ ಎದೆ ಮೇಲೆ ಕೂದಲು ಸ್ತನಗಳ ಮೇಲೆ ಕೂದ್ಲು ಬರ್ತದೆ ಮತ್ತು ಕೈಗಳ ಮೇಲೆ ಕಾಲುಗಳ ಮೇಲೆ ಒಂಥರ ಪುರುಷರಿಗೆ ಪ್ರಧಾನವಾಗಿ ಬರತಕ್ಕಂತ ಕೂದ್ಲುಗಳು ಬರ್ತದೆ ಅದಕ್ಕೆ ಅಂತ ಅಂತೀವಿ ಮೂರನೇದು ಮಕ್ಕಳಾಗೋದಿಲ್ಲ ಅಂತಂದ್ರೆ ಬಂಜತನ ಉಂಟಾಗುತ್ತೆ ನಾಲ್ಕನೇದು ಕೆಲವು ಸಾರಿ ಬೊಜ್ಜುತನ ಕೂಡ ಬರ್ತದೆ ಅಂದ್ರೆ ವೈಟ್ ಜಾಸ್ತಿ ಆಗ್ತಾ ಹೋಗ್ತದೆ ಅಲ್ಲ ಕೆಲವು ಸಾರಿ ಹೇಳಿದ್ದು ನೀವು ಜಾಸ್ತಿ ಇದ್ದೀರಾ ಇದು ನಾಲ್ಕನೇ ಚಿಹ್ನೆ ಐದನೇ ಚಿಹ್ನೆ ಅಂತಂದ್ರೆ ಈ ಎಲ್ಲಾ ಪರೀಕ್ಷೆಗಳು ಮಾಡಿದಾಗ ಸ್ಕ್ಯಾನಿಂಗ್ ಪಿ ಸಿ ಓ ಡಿ ಕಾಯಿಲೆ ಇದೆ ಅಂತ ಕಳಿಸ್ತಾರೆ ಅಂದ್ರೆ ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸೀಸ್ ಇದೆ ಅಂತ ಈ ಐದು ಚಿಹ್ನೆಗಳು ಇದ್ದಾಗ ಏನಾಗುತ್ತೆ ಇದನ್ನ ಸಿ ಓ ಎಸ್ ಅಂತ ಅಂತೀವಿ ಪಾಲಿಸಿಸ್ಟಿಕ್ ಓವೇರಿಯನ್ ಏನಿಲ್ಲ ಎಲ್ಲ ಇರ್ಬೇಕು ಅಂತ ಏನಿಲ್ಲ ಐದರಲ್ಲಿ ಮೂರ್ ಇದ್ರೆ ಸಾಕು ಅಂದ್ರೆ ಒಂದು ನಿಮಗೆ ಈಗ ಇರೆಗ್ಯುಲರ್ ಪೀರಿಯಡ್ಸ್ ಇದೆ ಎರಡನೇದು ಪಿ ಸಿ ಓಡಿ ಇದೆ ನಾಲ್ಕನೇದು ಬಜುತನ ಕೂಡ ಬಂದಿದೆ ಈ ಐದರಲ್ಲಿ ಮೂರಿದ್ರೆ ಸಾಕು ಅದನ್ನ ಪಿ ಸಿ ಓ ಎಸ್ ಅಂತೀವಿ ಪಾಲಿಸಿಸ್ಟಿಕ್ ಕೋವಿರಿನ್ ಸಿಂಡ್ರೋಮ್ ಅಂತೀವಿ ಅಂದ್ರೆ ನಾ ಹಲವಾರು ಕಾಯಿಲೆಗಳ ಗುಂಪನ್ನ ನಾವು ಸಿಂಡ್ರೋಮ್ ಅಂತೀವಿ ಇಂತಹ ಸಂದರ್ಭಗಳಲ್ಲಿ ಎರಡು ರೀತಿಯ ಚಿಕಿತ್ಸೆನ ಕೊಡಬಹುದು ಅಂತಂದ್ರೆ ವೈದ್ಯಕೀಯ ಚಿಕಿತ್ಸೆ ಅಂದ್ರೆ ಮೆಡಿಕಲ್ ಲೈನ್ ಆಫ್ ಟ್ರೀಟ್ಮೆಂಟ್ ಎರಡನೇದು ಸರ್ಜಿಕಲ್ ಲೈನ್ ಆಫ್ ಟ್ರೀಟ್ಮೆಂಟ್ ಮೊದಲು ತಿಂಗಳು ಈ ಮೆಡಿಕಲ್ ಲೈನ್ ಆಫ್ ಟ್ರೀಟ್ಮೆಂಟ್ ಅಂದ್ರೆ ಔಷಧೋಪಚಾರಗಳನ್ನ ಮಾಡಿ ಈ ಪಿ ಸಿ ಓ ಡಿರಿ ಡಿಸೀಸ್ ಅದಕ್ಕೆ ಕೆಲವಾರು ಚಿಕಿತ್ಸೆಗಳಿದೆ ಮೊದಲನೇದು ಅಂದ್ರೆ ನೀವು ತೂಕ ಕಡಿಮೆ ಮಾಡಬೇಕು ಸಾಕಷ್ಟು ವ್ಯಾಯಾಮ ಮಾಡಬೇಕು ಎಕ್ಸರ್ ಕೆಜಿ ಇದೀರಿ ಕೂತೆ ಇರ್ತೀರಿ ಏನು ಕೆಲಸ ಮಾಡಲ್ಲ ಅನ್ಸುತ್ತೆ ಅದು ಮತ್ತೆ ಇನ್ನೆಲ್ಲಿ ತಿಂದಿದ್ದೆಲ್ಲ ಅಲ್ಲೇ ಉಳ್ಕೊಳುತ್ತೆ ಕೊಬ್ಬಾಗಿ ಮಾರ್ಪಾಡಾಗತ್ತೆ ಅದ್ರಿಂದ ನೀವು ತಿನ್ನಲ್ಲ ಅನ್ನೋದು ಒಪ್ಪೋದಕ್ಕೆ ಸಾಧ್ಯ ಇಲ್ಲ ಯಾಕಂದ್ರೆ ಎಪ್ಪತ್ತು ಕೆಜಿ ಇದೀರಾ ಅಂದ್ರೆ ನೀವು ತಿಂದೇ ಇರ್ಬೇಕು ಜೊತೆಗೆ ನೀವು ಏನು ಕೆಲಸ ಮಾಡ್ತಿಲ್ಲ ಅನ್ಸುತ್ತೆ ಸಾಕಷ್ಟು ಕೆಲ್ಸಗಳು ಮಾಡಿ ಮನೆ ಕೆಲಸಗಳನ್ನೆಲ್ಲ ನೀವೇ ಖುದ್ದಾಗಿ ಮಾಡಿ ಮನೆ ಒರೆಸೋದು ಗುಡ್ಸೋದು ಸಾರಿಸೋದು ಬೆಳಗರೆದು ಪಾತ್ರೆಗಳನ್ನ ತೊಳೆಯೋದು ಜೊತೆಗೆ ಬಟ್ಟೆಗಳನ್ನ ಒಳೆಯೋದು ಒಗೆಯೋದು ಎಲ್ಲ ನೀವೇ ಮಾಡ್ಲಿಕ್ಕೆ ಶುರು ಮಾಡಿ ಮೇಲ್ಬಿದ್ದೆಲ್ಲ ಕೆಲಸ ಮಾಡಿ ಜೊತೆಗೆ ವಾಕಿಂಗ್ ಮಾಡಿ ಜೊತೆಗೆ ಮಾಡಿ ಇದ್ರೆ ಮೆಟ್ಲಾಗಿ ಇರಿ ಸ್ಕಿಪ್ಪಿಂಗ್ ಮಾಡಿ ಜಾಗಿಂಗ್ ಮಾಡಿ ಒಟ್ಟಿನಲ್ಲಿ ಹೇಳಬೇಕು ಅಂತಂದರೆ ನೀವು ಇಪ್ಪತ್ತು ಕೆ ಜಿ ಕಡಿಮೆ ಆಗಬೇಕು ಒಂದು ಐವತ್ತು ಕೆ ಜಿಗೆ ತಂದು ನಿಲ್ಲಿಸಿ ಆಗ ಒಡಿ ಕಡಿಮೆ ಆಗುತ್ತೆ ಜೊತೆಗೆ ಪಾಲಿಸಿಸ್ಟಿಕ್ ಓವಿರೈನ್ ಡಿಸೀಸ್ಗೆ ಕೆಲವರು ಮಾತ್ರೆಗಳು ಬರ್ತದೆ ಈ ಸಿಸ್ಟನ್ನ ಕರ್ಕೋದಕ್ಕೆ ಮಯೋನಸಿಟಾಲ್ ಮಾತ್ರೆಗಳು ಬರ್ತದೆ ಮೆಟ್ಫಾರ್ಮಿನ್ ಮಾತ್ರೆ ಬರ್ತದೆ ಅವುಗಳನ್ನ ನೀವು ತಜ್ಞ ವೈದ್ಯರನ್ನ ಭೇಟಿ ಮಾಡಿದ್ರೆ ಅವರು ಬರೆದು ಕೊಡ್ತಾರೆ ಜೊತೆಗೆ ನೀವು ಪ್ರತಿ ತಿಂಗಳು ಮುಟ್ಟಾದ ಎರಡನೇ ದಿವ್ಸದಿಂದ ಆರನೇ ದಿವ್ಸದವರೆಗೂ ಕೆಲವಾರು ಕ್ಲೋಮಿಫಿನ್ ಸಿಟ್ರೇಟ್ ಟೊಮಾಕ್ಸಿಫಿನ್ ಮಾತ್ರೆಗಳು ಸಿಗ್ತದೆ ಅವುಗಳನ್ನ ತೆಗೆದುಕೊಂಡ್ರೆ ನಿಮಗೆ ಮೊಟ್ಟೆಗಳು ಹೊಡಿತದೆ ಮತ್ತು ಮುಟ್ಟು ಸರಿಗಾಗುತ್ತೆ ಜೊತೆಗೆ ನೀವು ನಿಮ್ಮ ಹಸ್ಬೆಂಡ್ ಸ್ಪರ್ಮ್ಸ್ ಎಲ್ಲ ಸರಿಗಿದೆಯಾ ನಿಮ್ಮ ಹಸ್ಬೆಂಡ್ ಸ್ಪರ್ಮ್ಸನ್ನು ಒಂದು ಸಾರಿ ಚೆಕ್ ಮಾಡಿಸ್ಬಿಡಿ ಈ ಎಲ್ಲ ಪರೀಕ್ಷೆಗಳನ್ನ ಮಾಡಿಸಿ ನಂತರ ಈ ಚಿಕಿತ್ಸೆಗಳನ್ನ ತೆಗೆದುಕೊಳ್ಳಿ ಮಟ್ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಡಯೆಟ್ ಮತ್ತು ಎಕ್ಸಸೈಸ್ ಮಾಡಿದ್ರೆ ನಿಮಗೆ ಒಂದು ಮೂರಿಂದ ಆರು ತಿಂಗಳು ಈ ರೀತಿ ಚಿಕಿತ್ಸೆ ಕೊಟ್ಟರೆ ನಿಮಗೆ ಮಕ್ಕಳಾಗ ಸಾಧ್ಯತೆ ಇದೆ ಇದಾದ ಮೇಲೂ ಆಗದೆ ಇದ್ದರೆ ಶಸ್ತ್ರಚಿಕಿತ್ಸೆ ಮಾಡಿಸಿ ಆ ಶಿಸ್ಟ್ಗಳನ್ನು ಲ್ಯಾಪ್ರೋಸ್ಕೋಪಿಕ್ ಕೋವೇರಿಯನ್ ಡ್ರಿಲ್ಲಿಂಗ್ ಮಾಡಬೇಕಾಗುತ್ತೆ ಅಂದ್ರೆ ಚುಚ್ಚಿ ತೆಗಿಬೇಕಾಗುತ್ತೆ ಅದನ್ನ ಓಕೆ ಡಾಕ್ಟರ್ ಹುಷಾರ ಕರಮಣಿಗೆ ಧನ್ಯವಾದ ತುಂಬಾ ಸುದೀರ್ಘವಾದ ಉತ್ತರ ಕೊಟ್ಟಿದ್ದಾರೆ ಆದಷ್ಟು ಬೇಗ ಟ್ರೀಟ್ಮೆಂಟ್ ತಗೊಳ್ಳಿ ಅಂತ ಹೇಳ್ತಾ ವೆಂಕಟೇಶ್ ಅಂತ ದೊಡ್ಡಬಳ್ಳಾಪುರದಿಂದ ಕರೆ ಮಾಡ್ತಿದ್ದಾರೆ ವೆಂಕಟೇಶ್ ನಮಸ್ತೆ ತಮ್ಮ ಪ್ರಶ್ನೆ ಕೇಳಿ ನಮಸ್ಕಾರ ನಮಸ್ತೆ ತಮ್ಮ ಸಮಸ್ಯೆ ಏನು ಸರ್ ಸ್ವಲ್ಪ ಆ ಇನ್ನೊಂದ್ಸರಿ ಒಂದೇ ಸಾರಿ ಬರೋದು ವೀರ್ಯ ದಿವ್ಸಕ್ಕೆ ಒಂದೇ ಸಾರಿ ಅದೇ ಕರ್ದಂಗ್ ಬರಕ್ ಸಾಧ್ಯ ಇಲ್ಲ ಆದ್ರಿಂದ ದಿನಕ್ಕೊಂದ್ಸಾರಿ ವೀರ್ಯ ಸ್ಕಲನ ಆಗೋದು ಒಂದ್ಸರಿ ವೀರ್ಯ ಸ್ಕಲನ ಆದ್ಮೇಲೆ ಬೀಜಗಳಲ್ಲಿ ಮತ್ತೆ ವೀರ್ಯ ಶೇಖರಣೆ ಆಗೋದಕ್ಕೆ ಸಾಕಷ್ಟು ಸಮಯ ಬೇಕು ಗಂಟೆನಲ್ಲಿ ಕಲೆಕ್ಟ್ ಆಗುತ್ತೆ ಸ್ವಲ್ಪ ವಯಸ್ಸಾದ ಮೇಲೆ ಎರಡು ದಿನ ಬೇಕಾಗ್ತದೆ ಆದ್ರಿಂದ ಒಂದು ಸಾರಿ ವೀರ್ಯ ಮೇಲೆ ಮತ್ತೆ ವೀರ್ಯ ಶೇಖರಣೆ ಆಗೋರ್ಗು ಅವಕಾಶ ಕೊಡಿ ಮತ್ತೆ ಸಂಭೋಗ ಕ್ರಿಯೆ ಮಾಡಲಿಕ್ಕೆ ಟ್ರೈ ಮಾಡಬೇಡಿ ಇದು ಸುಮಾರು ಜನ ಈ ಮಿಸ್ಟೇಕ್ ಮಾಡ್ಕೊಳ್ತಾರೆ ಒಂದೊಂದು ಋಷಿನುಗಳಲ್ಲಿ ವೀರ್ಯ ಶೇಖರಣೆ ಆಗ್ಲಿಕ್ಕೆ ಸಾಧ್ಯ ಇರೋದು ಎರಡರಿಂದ ಮೂರು ಸಿ ಸಿ ಮಾತ್ರ ಒಟ್ಟು ವೀರ್ಯ ಒಬ್ಬ ವ್ಯಕ್ತಿನಲ್ಲಿ ಒಂದು ಗಿವನ್ ಟೈಮ್ನಲ್ಲಿ ಐದರಿಂದ ಆರು ಸಿ ಸಿ ಇರ್ತದೆ ಒಮ್ಮೆ ಅವನು ಒಂದು ಸುಮಾರು ಎರಡೂವರೆ ಮೂರು ಸಿ ಸಿ ಸ್ ಕಲಿಸಿರ್ತಾನೆ ಇನ್ನೊಂದು ಸ್ವಲ್ಪ ಉಳ್ಕೊಂಡಿರ್ತದೆ ಅವನೇನೋ ಫೋರ್ಸ್ ಮಾಡಿದ್ರೆ ಮತ್ತೆ ಇನ್ನೊಂದು ಅರ್ಧ ಗಂಟೆ ಒಂದು ಗಂಟೆ ಬಿಟ್ಟು ಅಥವಾ ಎರಡು ಗಂಟೆ ಬಿಟ್ಟು ಮತ್ತೊಮ್ಮೆ ಸ್ಕಲ್ಸ್ಬಹುದು ಅಂದರೆ ಬಲವಂತವಾಗಿ ಆಗ ಅದು ಇದ್ದಿದ್ದು ಬಂದ್ಬಿಡ್ತದೆ ಇನ್ನು ವೀರ್ಯ ಎಲ್ಲಿರ್ತದೆ ಈಗ ವೀರ್ಯ ಕೋಶ್ಟಾಗ್ಬೋದು ಪ್ರಾಸ್ಟೇಟ್ ಗ್ರಂಥಿಲ್ ಆಗ್ಬೋದು ಅಥವಾ ಬಲ್ಬ ಇರತ ಆಗ್ಬೋದು ಅಥವಾ ಋಷಣಗಳಲ್ಲಿ ಆಗ್ಬೋದು ಇರೋ ವೀರ್ಯ ಎಲ್ಲ ನಾ ಖಾಲಿ ಮಾಡ್ಕೊಂಡ್ಬಿಟ್ಟು ಮತ್ತೆ ಬಾಂದ್ರೆ ಎಳೆಯಿಂದ ಬರ್ತದೆ ಅದರಿಂದ ಯುವಕರಿಗೆ ಮತ್ತು ಪುರುಷರಿಗೆ ನಾನು ಹೇಳೋದಿಷ್ಟೇ ಒಮ್ಮೆ ನೀವು ಸಂಭವ ಕ್ರಿಯೆ ಮಾಡಿದ್ರೆ ಅಥವಾ ಸ್ಕಲ್ಸಿದ್ರೆ ಮತ್ತೆ ಅದನ್ನು ಪ್ರಯತ್ನ ಮಾಡೋಕ್ಕೆ ಹೋಗ್ಬೇಡಿ ಅದಾಗದು ಕಲೆಕ್ಟ್ ಆದಮೇಲೆ ಅದೇನೇ ಶಿಸ್ಟು ಅದೇನೇ ನಿಮಗೆ ಉಂಟಾಗುತ್ತೆ ಅದಾಗ ಅದು ಆಸಕ್ತಿ ಬರ್ತದೆ ನಿಮಗೆ ಮನಸ್ಸಿನಲ್ಲಿ ಇರ್ತದೆ ಮನಸ್ನಲ್ಲಿ ಲೈಂಗಿಕ ಕ್ರಿಯೆ ಆಡ್ತಾ ಇರ್ತದೆ ಗಂಟಗೊಂದ್ಸರಿ ಸಂಭೋಗ ಮಾಡ್ಬೇಕು ಅಂತ ಅನಿಸ್ತದೆ ಆದ್ರೆ ಅದೇ ರೀತಿ ಶಿಷ್ಣು ಮತ್ತು ಋಷನ್ಗಳು ಸ್ಪಂದಿಸೋದಿಲ್ಲ ಅದರಿಂದ ಮನಸ್ಸನ್ನ ಕೇಂದ್ರೀಕೃತ ಗಳಿಸಿ ಅದನ್ನ ಹೌದೌದು ಅಧ್ವಸ್ತಿನಲ್ಲಿ ಇಟ್ಕೊಂಡು ಅದ್ರ ಜೊತೆಗೆ ಶರೀರ ಹೇಗೆ ಸ್ಪಂದಿಸುತ್ತೆ ಆ ರೀತಿ ಮನಸ್ಸನ್ನ ನಾವು ತೊಡಗಿಸ್ಕೊಳ್ಳೆ ಬರ ಬೇಕೇ ಹೊರತು ಮನಸ್ಸಿದೆ ಅನ್ಬಿಟ್ಟು ಬೇಕಾಗ್ಬೇಕು ಅನಸನ್ನ ಓಡುತ್ತೆ ಅದರಿಂದ ಪ್ರಕೃತಿ ದತ್ತವಾಗಿ ಬಂದಿರೋದಿಷ್ಟೇ ಒಂದು ದಿವ್ಸಕ್ಕೊಮ್ಮೆ ಅಥವಾ ಎರಡು ದಿವಸಕ್ಕೊಮ್ಮೆ ಅಥವಾ ಮೂರು ದಿವಸಕ್ಕೊಮ್ಮೆ ಸಂಭೋಗ ಮಾಡಿದ್ರೆ ಆಗ ವೀರ್ಯ ಚೆನ್ನಾಗಿ ಶೇಖರಣೆ ಆಗುತ್ತೆ ಸಂಭೋಗ ಕ್ರಿಯೆ ಕೂಡ ಸಂಪೂರ್ಣವಾಗಿ ಪರಿಪಕ್ವವಾಗಿ ಮತ್ತೆ ಚೆನ್ನಾಗೂ ಆಗುತ್ತೆ ಮತ್ತೆ ಮತ್ತೆ ಮಾಡೋದಕ್ಕೋದ್ರೆ ಕೆಲಸ ಅದು ಒಂಥರ ಈ ಸಿಕ್ಕಾಪಟ್ಟೆ ಸ್ವೀಟ್ಸ್ ತಿನ್ನಂಗ ಆಗ್ಬಿಡುತ್ತೆ ಏನು ಶಿವರಾತ್ರಿ ಬಂತು ಏನು ಒಬ್ಬಟ್ಟು ಸಿಕ್ಕಾಪಟ್ಟೆ ತಿಂದ್ರೆ ಏನಾಗುತ್ತೆ ಮುಕ್ಕಾಕ್ ತಿಕ್ತಂಗ ಆಗ್ಬಿಡುತ್ತೆ ಅದರಿಂದ ಅಷ್ಟೊಂದು ಜಾಸ್ತಿ ಮಾಡೋದು ಅವಶ್ಯಕತೆ ಇಲ್ಲ ಸಂತೋಷ್ ಅಂತ ಬೆಂಗಳೂರಿನ ಸಂತೋಷ್ ನಮಸ್ತೆ ತಮ್ಮ ಪ್ರಶ್ನೆ ಕೇಳಿ ಕರೆಕ್ಟ್ ಆಗಿದೆ ಡಾಕ್ಟರ್ ಅದೇ ನೀವಾಗ್ಲೇ ಹೇಳ್ತಾ ಇದೀವಿ ಡಾಕ್ಟರ್ ಈ ಮಹಿಳೆಯರಿಗೆ ಹಾರ್ಮೋನ್ ವೇರಿಯೇಷನ್ ಆಗಿ ಈ ತರ ಎಲ್ಲ ಆಗುತ್ತೆ ಅಂತ ಪುರುಷರಿಗೂ ಈಗ ಹಾರ್ಮೋನ್ ವೇರಿಯೇಷನ್ ಆಗಿರುತ್ತೆ ಈಗ ಮದ್ಗಿಂತ ಮುಂಚೆ ಬರ್ತಾರೆ ಈಗ ಅವ್ನ್ಗೇನು ಸರಿ ಮೀಸೆ ಬಂದಿರೋದಿಲ್ಲ ಗಡ್ಡ ಬಂದಿರೋದಿಲ್ಲ ಅವಾಗ ಏನ್ ಮಾಡ್ತೀರಿ ಆಗ ನಾವು ಮೊಟ್ಟ ಮೊದಲನೇದು ಅಂದ್ರೆ ಟೆಸ್ಟೋಸ್ಟಿರೋನ್ ಹಾರ್ಮೋನ್ ನ ಪರೀಕ್ಷೆ ಮಾಡ್ತೀವಿ ಅಂದ್ರೆ ಬೇರೆ ಹಾರ್ಮೋನ್ಗಳ ಜೊತೆಗೆ ಪ್ರಮುಖವಾದ್ ಮಾತ್ರ ಹೇಳ್ತಾ ಇದ್ದೀನಿ ಬೇರೆ ಹಾರ್ಮೋನ್ಗಳು ಪ್ರಮುಖ ಅಲ್ಲ ಅಂತಲ್ಲ ಟೆಸ್ಟೋಸ್ಟಿರೋನ್ ಹಾರ್ಮೋನ್ ಕಡಿಮೆ ಇದ್ದರೆ ಬಹುತೇಕ ಈ ಗಡ್ಡ ಮೀಸ ಕಡಿಮೆ ಇದ್ದಾಗ ಅದನ್ನು ಹೈಪೊಗೊನಡಿಸಮ್ ಅಂತ ಅಂತೀವಿ ಅಂತಂದರೆ ಲೈಂಗಿಕ ಕಡಿಮೆ ಆಗಿರೋದು ಅಂತ ವ್ಯತ್ಯಯ ಆಗಿದೆ ಅಂತ ಆ ಹಾರ್ಮೋನ್ ಕಡಿಮೆ ಇದ್ದರೆ ಆಗ ಹಾರ್ಮೋನ್ ರಿಪ್ಲೇಸ್ಮೆಂಟ್ ಥೆರಪಿ ಕೊಡ್ತೀವಿ ಈ ಹಾರ್ಮೋನ್ ರಿಪ್ಲೇಸ್ಮೆಂಟ್ ಥೆರಪಿ ಅಂದರೆ ಟೆಸ್ಟೋಸ್ಟಿರೋನ್ ಹಾರ್ಮೋನು ಜೆಲ್ ರೂಪದಲ್ಲಿ ಬರ್ತದೆ ಅಂದರೆ ಲೇಪನೋದು ರೂಪದಲ್ಲಿ ಬರ್ತದೆ ಕ್ಯಾಪ್ಸುಲ್ ರೂಪದಲ್ಲಿ ಬರ್ತದೆ ಇಂಜೆಕ್ಷನ್ಗಳ ರೂಪದಲ್ಲಿ ಬರ್ತದೆ ಇಂಜೆಕ್ಷನ್ ಅಲ್ಲೂ ವಾರಕ್ಕೊಂದ್ಸರಿ ತೊಗೊಳೋ ಇಂಜೆಕ್ಷನ್ ಬರ್ತದೆ ಡಿಪೋ ಇಂಜೆಕ್ಷನ್ ಹದಿನೈದು ದಿವಸಕ್ಕೊಮ್ಮೆ ಅಥವಾ ತಿಂಗಳಿಗೊಮ್ಮೆ ತೆಗೆದುಕೊಳ್ಳೋ ಇಂಜೆಕ್ಷನ್ಗಳು ಕೂಡ ಬರ್ತವೆ ಈ ರೀತಿ ಕ್ಯಾಪ್ಸುಲ್ಲು ಅಥವಾ ಮಾತ್ರೆಗಳು ಅಥವಾ ಲೇಪನಗಳು ಅಥವಾ ಜೆಲ್ಲು ಅಥವಾ ಇಂಜೆಕ್ಷನ್ಗಳನ್ನ ಸುಮಾರು ಕೊಡ್ತಾ ಹೋಗ್ತವೆ ಆರು ತಿಂಗಳಿಂದ ಒಂದು ವರ್ಷ ಎರಡು ವರ್ಷ ಕೆಲಸ ಲೈಫ್ ಟೈಮ್ ಕೂಡ ಈಗ ಒಬ್ಬ ವ್ಯಕ್ತಿ ಋಷಿನಗಳೇ ಇಲ್ಲದೆ ಇದ್ದರೆ ಅವನಿಗೆ ಎಷ್ಟು ಚಿರನ್ ಹಾರ್ಮೋನ್ ಉತ್ಪಾದನೆ ಆಗೋದಿಲ್ಲ ಆಗ ಆತನಿಗೆ ಹಾರ್ಮೋನ್ ರಿಪ್ಲೇಸ್ಮೆಂಟ್ ಥೆರಪಿನ ಇಡೀ ಜೀವನ ಪರ್ಯಂತ ಕೂಡ ಕೊಡಬೇಕಾಗಬಹುದು ಓಕೆ ಡಾಕ್ಟರ್ ಹನುಮಂತ ಅಂತ ಚಿಕ್ಕಮಂಗ್ಳೂರಿಂದ ಕರೆ ಮಾಡ್ತಿದ್ದಾರೆ ಹನುಮಂತ ನಮಸ್ತೆ ತಮ್ಮ ಪ್ರಶ್ನೆ ಕೇಳಿ ಹಲೋ ಹಲೋ ಹೇಳಿ ಅಮ್ಮ ತಮ್ಮ ಸಮಸ್ಯೆ ಏನು ಸರ್ ಯೂರಿನ್ ಇನ್ಫೆಕ್ಷನ್ ಯಾಕಾಗುತ್ತೆ ಯೂರಿನ್ ಇನ್ಫೆಕ್ಷನ್ ನಾನಾ ಕಾರಣಗಳಿಂದ ಆಗ್ತದೆ ಮೊಟ್ಟ ಮೊದಲನೇದಾಗಿ ಲೈಂಗಿಕ ಕ್ರಿಯೆಗಳಿಂದ ಆಗ್ತದೆ ಎರಡನೇದು ಈ ಕೆಲವಾರು ಸಾರಿ ಬಟ್ಟೆಗಳನ್ನು ಸರಿಯಾಗಿ ಒಗೆದೇ ಇದ್ದರೆ ಒಳ ಬಟ್ಟೆಗಳಿಂದ ಒಳ ಉಡುಪುಗಳಿಂದ ಆಗುತ್ತೆ ಮೂರನೇದು ಕೆಲವಾರು ಸಾರಿ ಟವಲ್ಗಳನ್ನು ಕರ್ಚಿಫ್ಗಳನ್ನು ಬೇರೆಯವ್ರು ಉಪಯೋಗಿಸಿರೋದನ್ನು ಮತ್ತೆ ನಾವುಗಳು ಉಪಯೋಗಿಸಿದ್ರೆ ಅಲ್ಲಿ ಇರತಕ್ಕಂತಹ ಕ್ರಿಮಿಗಳು ಒಳಗಡೆ ಹೋಗ್ತದೆ ಹೀಗೆ ನಾನಾ ಕಾರಣಗಳಿಂದ ಮತ್ತು ಶುಚಿತ್ವವನ್ನು ಸರಿಯಾಗಿ ಕಾಪಾಡದೇ ಇದ್ದರೆ ಅಂದರೆ ಈ ಒಳ ಹೊರ ಮತ್ತು ಒಳ ದಿನಗಳನ್ನು ಸರಿಯಾಗಿ ಕಾಪಾಡದೇ ಇದ್ದರೆ ಆಗ ಕೂಡ ಯೂರಿನ್ ಇನ್ಫೆಕ್ಷನ್ ಆಗುತ್ತೆ ಭಾಳ ಮುಖ್ಯವಾದ್ದು ಅಂತಂದರೆ ಈ ಮ ಮಲ ವಿಸರ್ಜನೆ ಮಾಡಿದ ಮೇಲೆ ಈ ತೊಳ್ಕೊಳ್ಬೇಕಾದ್ರೆ ಈ ಕುಂಡಿಯಿಂದ ನಾವು ಮೇಲ್ಭಾಗಕ್ಕೆ ಕೈಯನ್ನು ಎಳ್ಕೊಂಡಾಗ ಏನಾಗುತ್ತೆ ಅಲ್ಲಿರತಕ್ಕಂತಹ ಮಲ ಈ ಯೋನಿಯನ್ನು ತಲುಪುತ್ತೆ ಆಗ ಆಗ ಕೂಡ ಈ ಯೂರಿನರಿ ಇನ್ಫೆಕ್ಷನ್ ಆಗುತ್ತೆ ಅದರಿಂದ ವಿರುದ್ಧವಾದ ದಿಕ್ಕಿನಲ್ಲಿ ಮಾತ್ರ ಮಲನ ತೊಳ್ಕೊಳ್ಬೇಕು ಈ ರೀತಿ ಕುಂಡಿಗೆ ತೊಳ್ಕೊಳ್ಬೇಕಾದ್ರೆ ಹುಷಾರಾಗಿರಬೇಕು ಈ ರೀತಿ ನಾನಾ ರೀತಿ ಇನ್ಫೆಕ್ಷನ್ಸ್ಗಳಾಗ ಸಾಧ್ಯತೆ ಇದೆ ಅದರಿಂದ ಮಟ್ ಬಹಳ ಮುಖ್ಯವಾದ್ದು ಅಂದರೆ ಶುಚಿತ್ವವನ್ನು ಕಾಪಾಡೋದು ಆದ್ದರಿಂದ ಬಹುತೇಕ ಸೋಂಕುಗಳನ್ನು ಬರೀ ಮೂತ್ರದ ಸೋಂಕು ಅಂತ ಅಲ್ಲ ಪ್ರತಿಯೊಂದು ಸೋಂಕು ನಮ್ಮ ಶುಚಿತ್ವವನ್ನು ಸರಿಯಾಗಿ ಇಟ್ಕೊಂಡ್ರೆ ಅದರಿಂದ ತಪ್ಪಿಸ್ಕೊಳ್ಬೋದು ಧನ್ಯವಾದ ಡಾಕ್ಟರ್ ಇನ್ನೂ ಸಾಕಷ್ಟು ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತೀನಿ ಅದಕ್ಕೂ ಮುಂಚೆ ಒಂದು ಬ್ರೇಕ್ ಮಾಡ್ತೀನಿ ಡಾಕ್ಟರ್ ವೀಕ್ಷಕರೇ ನಿತ್ಯ ಸಂಜನಿಕ ಕಾರ್ಯಕ್ರಮದಲ್ಲಿ ಒಂದು ಪುಟ್ಟ ಬ್ರೇಕ್ ಬ್ರೇಕ್ ನಂತರ ನಿತ್ಯ ಸಂಜನಿಕ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ ಜಯಚಂದ್ರ ಅಂತ ಕರೆ ಮಾಡಿದರೆ ಬೆಂಗಳೂರಿಂದ ಜಯಚಂದ್ರ ನಮಸ್ತೆ ತಮ್ಮ ಪ್ರಶ್ನೆ ಕೇಳಿ ಹಲೋ ಹೇಳಿ ಜಯಚಂದ್ರ ಅವರವರೇ ನಮಸ್ತೆ

ಅವ್ರಿಗೆ ಮುಟ್ಟು ತಿಂಗಳು ತಿಂಗಳು ಕರೆಕ್ಟಾಗಿ ಆಗ್ತಾ ಇದೆಯಾ ಕರೆಕ್ಟಾಗಿ ಒಂದು ವಾರ ಹೆಚ್ಚು ಕಡಿಮೆ ಆಗ್ತಾ ಇದೆ ಈಗ ನಿಮ್ಗೆ ಮಗು ಬೇಕು ನಿಮ್ದು ವೀರ್ಯ ಒಂದ್ಸಾರಿ ಟೆಸ್ಟ್ ಮಾಡಿಸ್ಬಿಡಿ ಒಟ್ಟು ಈಗ ನಾಲ್ಕು ಪರೀಕ್ಷೆಗಳು ಹೇಳ್ತೀನಿ ನಾಲ್ಕು ಪರೀಕ್ಷೆಗಳ ಮಾಡಿಸ್ಬಿಟ್ಟು ಆ ವರದಿಗಳ್ನ ನಮ್ಮ ನಿತ್ಯ ಸಂಜೀವಿ ಕಾರ್ಯಕ್ರಮ ಈ ಪಬ್ಲಿಕ್ ಟಿವಿ ಕಾರ್ಯಾಲಯಕ್ಕೆ ಕಳಿಸ್ಕೊಡಿ ನೋಡಿ ನಿಮ್ಮ ಮೊಬೈಲ್ ನಂಬರ್ನ ನಮೂದಿಸಿ ಆ ವರದಿಗಳನ್ನು ನೋಡಿಬಿಟ್ಟು ನಾವು ನಿಮಗೆ ಸಲಹೆಗಳನ್ನು ಕೊಡ್ತೀವಿ ಮೊಟ್ಟ ಮೊದಲನೇದು ಅಂತಂದರೆ ನಿಮಗೆ ವೀರ್ಯ ಪರೀಕ್ಷೆ ಮಾಡಿಸಿ ನಿಮ್ಮ ವೀರ್ಯಾಣುಗಳು ಕರೆಕ್ಟಾಗಿದೆಯೇ ಇಲ್ವೇ ಅನ್ನೋದನ್ನು ಪರೀಕ್ಷೆ ಮಾಡಿಸಿ ಅದನ್ನು ನಿಮ್ಮ ವೀರ್ಯಾನ ತೆಗೆದುಕೊಂಡು ಪ್ರಯೋಗಾಲಯಕ್ಕೆ ಕೊಟ್ಟರೆ ಅವರು ಪರೀಕ್ಷೆ ಮಾಡಿಕೊಡ್ತಾರೆ ವೀರ್ಯ ಕೊಡೋದಕ್ಕಿಂತ ಮೂರು ದಿವಸದ ಮುಂಚೆ ನೀವು ಸಂಭೋಗ ಮಾಡಿರಬೇಡಿ ಅಂದರೆ ಮೂರು ದಿವಸ ಅಂತರ ಇಟ್ಟು ನೀವು ವೀರ್ಯ ಕೊಡಿ ಎರಡನೇದು ಅಂತಂದರೆ ನಿಮ್ಮ ಮಡದಿಗೆ ಮೂರು ಪರೀಕ್ಷೆಗಳು ಹೇಳ್ತೀನಿ ಮೊಟ್ಟ ಮೊದಲನೇದು ಅಂತಂದರೆ ಒಂದು ಸ್ಕ್ಯಾನಿಂಗ್ ಪರೀಕ್ಷೆ ಅಂದರೆ ಕೆಳಗಟ್ಟೆ ಸ್ಕ್ಯಾನಿಂಗ್ ಪರೀಕ್ಷೆ ಪೆಲ್ಯುಕ್ ಸ್ಕ್ಯಾನಿಂಗ್ ಅಂತ ಹೇಳ್ತೀವಿ ಆ ಸ್ಕ್ಯಾನಿಂಗ್ನಲ್ಲಿ ಗರ್ಭಕೋಶ ಚೆನ್ನಾಗಿದೆಯಾ ಮತ್ತು ಅಂಡಾಶಯಗಳು ಚೆನ್ನಾಗಿದೆಯಾ ಅನ್ನೋದು ಒಂದು ಪರೀಕ್ಷೆ ಅದು ಅದನ್ನು ಮಾಡಿಸಿ ಎರಡನೇದು ಟ್ಯೂಬ್ ಪರೀಕ್ಷೆ ಅಂದರೆ ಅವರಿಗೆ ಎರಡು ಅಂಡನಳಿಕೆಗಳು ಚೆನ್ನಾಗಿದೆಯೇ ಇಲ್ವೇ ಅನ್ನೋದಕ್ಕೊಂದು ಟ್ಯೂಬ್ ಪರೀಕ್ಷೆ ಮಾಡಿಸಿ ಮೂರನೇದು ಅಂಡೋತ್ಪಾದನೆ ಪರೀಕ್ಷೆ ಅಂದರೆ ನಿಮಗೆ ಅವ್ರಿಗೆ ನಿಮ್ಮ ಮಡದಿಗೆ ಪ್ರತಿ ತಿಂಗಳು ಅಂಡಾಣು ಬಿಡುಗಡೆ ಆಗ್ತಾ ಇದೆಯೇ ಇಲ್ವೇ ಅನ್ನೋದಕ್ಕೆ ಅಂಡೋತ್ಪಾದನಾ ಪರೀಕ್ಷೆ ಅಥವಾ ಅದಕ್ಕೆ ಓವ್ಯುಲೇಷನ್ ಸ್ಟಡೀಸ್ ಅಂತ ಅಂತೀವಿ ಅಂದರೆ ಮೂರು ಪರೀಕ್ಷೆ ಅವರಿಗೆ ಪೆಲಿಕ್ ಸ್ಕ್ಯಾನಿಂಗು ಓವ್ಯುಲೇಷನ್ ಸ್ಟಡೀಸು ಮತ್ತು ಟ್ಯೂಬ್ ಪರೀಕ್ಷೆ ಎಚ್ ಎಸ್ ಟಿ ಈ ಮೂರು ಪರೀಕ್ಷೆಗಳು ಮತ್ತು ನಿಮಗೆ ಸೆಮೆನ್ ಅನಾಲಿಸಿಸ್ ವೀರ್ಯ ಪರೀಕ್ಷೆ ಈ ನಾಲ್ಕು ಪರೀಕ್ಷೆಗಳು ಅಂದರೆ ಇವು ನಾಲ್ಕು ಪ್ರಾರಂಭಿಕ ಹಂತದ ಪರೀಕ್ಷೆಗಳು ಇದರಲ್ಲಿ ಬಹುತೇಕ ಅಂದರೆ ಶೇಕಡಾ ತೊಂಬತ್ತರಷ್ಟು ತೊಂದರೆಗಳನ್ನ ಇದರಲ್ಲಿ ಪತ್ತೆ ಹಚ್ಚಬಹುದು ಅಕಸ್ಮಾತ್ ಇವು ಎಲ್ಲ ಪರೀಕ್ಷೆಗಳು ನಾರ್ಮಲ್ ಆಗಿದ್ದರೆ ಆಗ ಹೆಚ್ಚಿನ ಪರೀಕ್ಷೆಗಳ ಅವಶ್ಯಕತೆ ಇರ್ತದೆ ಬಹುತೇಕ ತೊಂದರೆಗಳನ್ನು ಈ ನಾಲ್ಕು ಪರೀಕ್ಷೆಗಳಲ್ಲಿ ಪತ್ತೆ ಹಚ್ಚಿ ನಂತರ ನಿಮಗೆ ಸೂಕ್ತವಾದ ಚಿಕಿತ್ಸೆ ಮತ್ತು ಸಲಹೆಗಳನ್ನು ಕೊಡ್ಬೋದು ಯಾವುದಕ್ಕೆ ಆಗಲಿ ಈ ಪರೀಕ್ಷೆಗಳನ್ನು ಮಾಡಿಸಿ ಅದರ ವರದಿಗಳ ಜಿರಾಕ್ಸ್ ಪ್ರತಿಗಳನ್ನು ಮಾತ್ರ ನಮಗೆ ಕಳಿಸ್ಕೊಡಿ ಅದನ್ನು ನೋಡಿಬಿಟ್ಟು ನಾವು ನಿಮಗೆ ವಾಪಸ್ಸು ಫೋನ್ ಮಾಡಿ ನಿಮಗೆ ಸಲಹೆಗಳನ್ನು ಕೊಡ್ತೇವೆ ಓಕೆ ಜಿ ಚಂದ್ರ ಕರಮಡಿಗೆ ಧನ್ಯವಾದ ಆದಷ್ಟು ಬೇಗ ಟ್ರೀಟ್ಮೆಂಟ್ ತಗೊಳ್ಳಿಕ್ಕೆ ಟೆಸ್ಟ್ ಮಾಡಿಸಿ ಫಸ್ಟ್ ಅದೇನೋ ಸಮಸ್ಯೆ ಪರೀಕ್ಷೆ ಮಾಡಿಸ್ತೇ ಹೇಳಿ ಸಮಸ್ಯೆ ಗೊತ್ತಾಗುತ್ತೆ ಓಕೆ ಹರಿ ಅಂತ ಬೆಂಗಳೂರಿಂದ ಕರೆ ಮಾಡ್ತೀರಾ ಹರಿ ನಮಸ್ತೆ ತಮ್ಮ ಪ್ರಶ್ನೆ ಕೇಳಿ ನಮಸ್ತೆ ಹರಿ ಅವರೇ ಹೇಳಿ ತಮ್ಮ ಸಮಸ್ಯೆ ಏನು ಈಗ ಮಕ್ಕಳಾಗಿಲ್ವಾ ಎಷ್ಟು ವರ್ಷ ಆಗಿದೆ ಮದುವೆ ಆಗಿ ಎಷ್ಟು ಕೌಂಟ್ ಎಷ್ಟಿದೆ ಅಂತ ರಿಪೋರ್ಟ್ ಬಂದಿತ್ತು ಒನ್ ಫೈವ್ ಫಿಫ್ಟೀನ್ ಮಿಲಿಯನ್ ಎಷ್ಟಿದೆ ಅಂತ ಬಂದಿದೆ ನಿಮ್ಮ ಮಡದವರೆಲ್ಲ ಪರೀಕ್ಷೆಗಳು ರಿಪೋರ್ಟ್ ಅವ್ರಿಗೇನು ತೊಂದರೆ ಇಲ್ವಾ ನೋಡಿ ವೀರ್ಯೋತ್ಪಾದನೆ ಜಾಸ್ತಿ ಮಾಡಲಿಕ್ಕೆ ಬೇಕಾದಷ್ಟು ಚಿಕಿತ್ಸೆಗಳಿದೆ ಅದಕ್ಕಿಂತ ಮುಂಚೆ ನಿಮಗೆ ಯಾತಕ್ಕೋಸ್ಕರ ವೀರ್ಯೋತ್ಪಾದನೆ ಕುಂಠಿತ ಆಗಿದೆ ಅನ್ನೋದಕ್ಕೆ ಕಾರಣಗಳನ್ನ ಪತ್ತೆ ಹಚ್ಚಬೇಕಾಗತ್ತೆ ಅದರಲ್ಲಿ ಮೊಟ್ಟ ಮೊದಲನೇದು ಅಂದರೆ ನಿಮಗೆ ಹಾರ್ಮೋನುಗಳ ಪರೀಕ್ಷೆ ನಿಮಗೆ ಕೆಲವಾರು ಹಾರ್ಮೋನು ಎಫ್ ಎಸ್ ಹೆಚ್ಚು ಎಲ್ ಹೆಚ್ಚು ಪ್ರೊಲ್ಯಾಕ್ಟಿನ್ ಟಿ ತ್ರೀ ಟಿ ಫೋರ್ ಟಿ ಎಸ್ ಹೆಚ್ಚು ಈಸ್ಟ್ರೋಜನ್ ಮತ್ತು ಟೆಸ್ಟೋಸ್ಟಿರೋನ್ ಹಾರ್ಮೋನುಗಳ ಪರೀಕ್ಷೆಗಳು ಮಾಡಬೇಕಾಗುತ್ತೆ ಈ ಹಾರ್ಮೋನುಗಳಲ್ಲಿ ವ್ಯತ್ಯಯ ಉಂಟಾದರೂ ಕೂಡ ಈ ವೀರ್ಯೋತ್ಪಾದನೆ ಕಡಿಮೆ ಆಗುತ್ತೆ ಎರಡನೇದು ಋಷಿನಗಳ ಸ್ಕ್ಯಾನಿಂಗು ನಿಮಗೆ ಬೀಜಗಳನ್ನು ಸ್ಕ್ಯಾನಿಂಗ್ ಮಾಡಿ ಏನಾದರೂ ವ್ಯಾರಿಕೋಸಿಲ್ ಇದೆಯಾ ಅಥವಾ ಎಪಿಡಿಡಮಲ್ ಸಿಸ್ಟ್ ಇದೆಯಾ ಅಥವಾ ಗೆಡ್ಡೆ ಗಂಟು ದುರ್ಮಾಂಸ ಏನಾದರೂ ಇದೆಯಾ ಅನ್ನೋದನ್ನು ಪತ್ತೆ ಹಚ್ಚಬೇಕಾಗುತ್ತೆ ಜೊತೆಗೆ ವೃಷಭಗಳ ಗಾತ್ರಗಳು ಸರಿಯಾಗಿದೆಯಾ ಅನ್ನೋದನ್ನು ಸ್ಕ್ಯಾನಿಂಗ್ನಲ್ಲಿ ಪತ್ತೆ ಹಚ್ಚಬೇಕಾಗತ್ತೆ ಮೂರನೇದು ಟ್ರಾನ್ಸ್ ರೆಕ್ಟಲ್ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಅಂತ ಅಂದರೆ ಗುದದ್ವಾರದ ಮುಖಾಂತರ ಮಾಡತಕ್ಕಂತಹ ಸ್ಕ್ಯಾನಿಂಗು ಅದರಲ್ಲಿ ನಿಮ್ಮ ಒಳಜನೇನೇನ್ರಿಗಳು ಅದರಲ್ಲೂ ಬಹಳ ಪ್ರಮುಖವಾಗಿ ಅಂತಂದರೆ ಶುಕ್ಲ ದಂತಿ ಮತ್ತು ವೀರ್ಯಕೋಶ ಮತ್ತು ವೀರ್ಯ ನಾಳಿಕೆ ಈ ಮೂರೂ ಸರಿಯಾಗಿದೆಯಾ ಅಂದರೆ ಪಾಸ್ಟೇಟು ಸೆಮೆನಲ್ ವೆಸಿಕಲ್ಸು ವ್ಯಾಸ್ಟ್ ಡೆಫ್ರೆನ್ಸು ಇವುಗಳು ಚೆನ್ನಾಗಿದೆಯಾ ಇಲ್ವೇ ಅನ್ನೋದನ್ನು ಪರೀಕ್ಷೆ ಮಾಡಬೇಕಾಗುತ್ತೆ ಒಟ್ಟಿನಲ್ಲಿ ಹೇಳಬೇಕು ಅಂದರೆ ನಿಮಗೆ ಹಾರ್ಮೋನ್ ಪರೀಕ್ಷೆ ಟ್ರಾನ್ಸ್ರೆಕ್ಟಲ್ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಟ್ರಸ್ ಪರೀಕ್ಷೆ ಮತ್ತು ಕಲರ್ ಡಾಪ್ಲರ್ ಸ್ಕ್ಯಾನಿಂಗ್ ಆಫ್ ದಿ ಟೆಸ್ಟಿಸ್ ಅಂದರೆ ಸ್ಕ್ರೋಟಲ್ ಡಾಪ್ಲರ್ ಸ್ಕ್ಯಾನಿಂಗ್ ಈ ಮೂರು ಪರೀಕ್ಷೆಗಳು ಮಾಡಿದ್ರೆ ಆಗ ನಮಗೆ ಖಂಡಿತವಾಗೂ ನಿಮಗೆ ಎಲ್ಲಿ ತೊಂದರೆ ಇದೆ ಅನ್ನೋದು ಗೊತ್ತಾಗುತ್ತೆ ಆಗ ನಿಮಗೆ ಅದಕ್ಕೆ ಸೂಕ್ತವಾದ ಚಿಕಿತ್ಸೆ ಕೊಟ್ಟರೆ ವೀರ್ಯೋತ್ಪಾದನೆನ ಜಾಸ್ತಿ ಮಾಡ್ಬೋದು ಹಾಗೆ ಬ್ಲೈಂಡಾಗಿ ಕೊಡಲಿಕ್ಕೆ ಸಾಧ್ಯ ಇಲ್ಲ ಯಾಕೆ ಅಂದರೆ ಎಲ್ಲಿ ತೊಂದರೆ ಇದೆ ಅನ್ನೋದನ್ನು ಕಂಡಿಡಿದು ನಂತರ ಕೊಡಬೇಕಾಗತ್ತೆ ಈ ಮೂರು ಪರೀಕ್ಷೆಗಳನ್ನು ಮಾಡಿಸಿ ಅದುಗಳನ್ನ ಪ್ರತಿಗಳನ್ನು ನಮ್ಮ ನಿತ್ಯ ಸಂಜೀವಿನಿ ಅಂತಕ್ಕೆ ಕಳಿಸ್ಕೊಡಿ ನಮ್ಮ ಪಬ್ಲಿಕ್ ಕಾರ್ಯಾಲಯಕ್ಕೆ ಕಳಿಸ್ಕೊಡಿ ಪಬ್ಲಿಕ್ ಟಿವಿ ಕಾರ್ಯಾಲಯಕ್ಕೆ ನಿಮ್ಮ ಒಂದು ಮೊಬೈಲ್ ಸಂಖ್ಯೆನ ನಮೂದಿಸಿ ನಿಮ್ಗೆ ನಾವು ಉತ್ತರನ ಫೋನ್ ಮಾಡಿ ಉತ್ತರ ಕೊಡ್ತೀವಿ ಓಕೆ ಉಮೇಶ್ ಅಂತ ಅಂತ ಕರೆ ಮಾಡ್ತೀರಾ ಉಮೇಶ್ ನಮಸ್ತೆ ತಮ್ಮ ಪ್ರಶ್ನೆ ಕೇಳಿ ಹಾ ಹೇಳಿ ಉಮೇಶ್

ಅತ್ಯಂತ ಹೆಚ್ಚು ಕಾಡುತ್ತಿರತಕ್ಕಂತಹ ಒಂದು ಸಮಸ್ಯೆ ಅಂತಂದರೆ ಈ ಶಿಷ್ಣುವಿನ ಒಂದು ಗಾತ್ರ ಮತ್ತು ಉದ್ದ ಮತ್ತು ದಪ್ಪ ಸಾಮಾನ್ಯವಾಗಿ ಒಬ್ಬ ಆರೋಗ್ಯವಂತ ಭಾರತೀಯ ಒಂದು ಯುವಕನಿಗೆ ಮತ್ತು ಪುರುಷನಿಗೆ ನಿಮಿರಿಕೆ ಉಂಟಾದಾಗ ಐದೂವರೆಯಿಂದ ಇಂಚ್ ಇಂಚಿಂದ ಆರೂವರೆ ಇಂಚು ಅಂದರೆ ಸುಮಾರು ಹನ್ನೆರಡರಿಂದ ಹದಿನೆಂಟು ಸೆಂಟಿಮೀಟ್ರ್ ಸಾಮಾನ್ಯವಾಗಿರ್ತದೆ ಈ ಚಿಕ್ಕ ಶಿಷ್ಣು ಅಂತಂದರೆ ಐದೂವರೆ ಇಂಚ್ಗಿಂತ ಕಡಿಮೆ ಇದ್ದರೆ ಆಗ ಅದನ್ನು ನಾವು ಸ್ವಲ್ಪ ಚಿಕ್ಕ ಶಿಷ್ಣು ಅಂತೀವಿ ಮೂರು ಇಂಚ್ಗಿಂತ ಕಡಿಮೆ ಇದ್ದರೆ ಅದನ್ನು ಅತಿ ಚಿಕ್ಕ ಅಂತ ಅಂತಂತೀವಿ ಅಂದರೆ ಮೈಕ್ರೋಪಿನಿಸ್ ಅಂತೀವಿ ಮೈಕ್ರೋಪಿನಿಸ್ ಸ್ಮಾಲ್ ಪಿನಿಸ್ ನಾರ್ಮಲ್ ಪೀನೀಸ್ ಮತ್ತು ದಪ್ಪ ಅಂದರೆ ಅಗತ್ಯಕ್ಕಿಂತ ಜಾಸ್ತಿ ಇದ್ದಾಗ ಅದನ್ನು ದಪ್ಪವಾದ ಶಿಷ್ಣು ಅಂತಂದರೆ ಒಂದು ಏಳು ಇಂಚು ಎಂಟು ಇಂಚು ಇದ್ದರೆ ಅದನ್ನು ದಪ್ಪವಾದ ಶಿಷ್ಣು ಅಂತೀವಿ ಒಬ್ಬ ಆರೋಗ್ಯವಂತ ವ್ಯಕ್ತಿಗೆ ಒಂದು ಐದುವರೆ ಇಂದ ಆರು ಇಂಚ ಆರೂವರೆ ಇಂಚ್ ಇದ್ದರೆ ಅದು ಬಹಳ ಸೂಕ್ತ ಆಗ ಸಂಭವ ಕ್ರಿಯೆ ಸಂಪೂರ್ಣವಾಗಿರ್ತದೆ ಸಂಗಾತಿಗೂ ಕೂಡ ತೃಪ್ತಿ ಆಗ್ತದೆ ಈ ಚಿಕ್ಕ ಶಿಷ್ಣು ಇದೆ ಅಂದರೆ ಮೂರು ಇಂಚು ಮೂರುವರೆ ಇಂಚು ನಾಲ್ಕು ಇಂಚು ಇದ್ದಾಗ ಆಗ ಅದಕ್ಕೆ ಚಿಕಿತ್ಸೆ ಕೊಡಬೇಕಾಗ್ತದೆ ಈ ಇದಕ್ಕೆ ಬೇಕಾದಷ್ಟು ನಾವು ಹಾಗಾಗಿ ಹೇಳ್ತಾನೆ ಇರ್ತೀವಿ ಈ ಶಿಷ್ಣುವಿನ ಬೆಳವಣಿಗೆಗೆ ಅದಕ್ಕೆ ಬಹಳ ಮುಖ್ಯವಾದ್ದು ಅಂದ್ರೆ ಪಿ ಆರ್ ಪಿ ಪ್ಲಾಟ್ಲೆಟ್ ಪ್ಲಾಸ್ಮಾ ಇಂಜೆಕ್ಷನ್ ಅದನ್ನ ಕೊಟ್ಟು ಸೇಷ್ಣುವಿನ ಉದ್ದ ಗಾತ್ರ ಮತ್ತು ದಪ್ಪವನ್ನು ಇನ್ಕ್ರೀಸ್ ಮಾಡಬಹುದು ಇನ್ನು ಮುಂದಿನ ಕಾರ್ಯಕ್ರಮ ನೋಡ್ತಾ ಇರಿ ಈ ಸೇಷ್ಣುವಿನ ಬೆಳವಣಿಗೆಗೆ ಇನ್ನು ಹತ್ತು ವಿವಿಧವಾದ ಬೇರೆ ಬೇರೆ ರೀತಿಯ ಯಂತ್ರ ತಂತ್ರಗಳಿದೆ ಅವುಗಳನ್ನ ತಿಳಿಸ್ಕೊಡಿ ಧನ್ಯವಾದ ಶಿಕ್ಷಕರೇ ಹೆಚ್ಚಿನ ಮಾಹಿತಿಗಾಗಿ ಟೆಲಿಫೋನ್ ನಂಬರ್ ತೋರಿಸಿ ನೋಟ್ ಮಾಡ್ಕೊಳ್ಳಿ ಏಳು ಎಂಟು ಒಂದು ಐದು ಸೊನ್ನೆ ಐದು ಸೊನ್ನೆ ಒಂದು ಸೊನ್ನೆ ಸೊನ್ನೆ ಏಳು ಆರು ಏಳು ಆರು ಎರಡು ಒಂದು ಸೊನ್ನೆ ಮೂರು ಎರಡು ಎರಡು ಎಂಟು ಸೊನ್ನೆ ಎಂಟು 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 ಒಂಬತ್ತು ಸೊನ್ನೆ ಏಳು ಎರಡು ನಾಲ್ಕು ಇಲ್ಲಿ ತನಕ ಸಾಕಷ್ಟು ವಿಷಯಗಳ ಬಗ್ಗೆ ಚರ್ಚೆ ಮಾಡಿದ್ರೆ ಇನ್ನೂ ಸಾಕಷ್ಟು ಚರ್ಚೆ ಮಾಡೋದಿದೆ ಹೌದು ನಮಸ್ತೆ ಮಂಜೇಶ್ ನಿತ್ಯ ಸಂಜಿನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು ವೀಕ್ಷಕರೇ ನೋಡಿರಲ್ಲ ವಿವಾಹ ಪೂರ್ವ ತಂದ ತಪಾಸಣೆಗಳಲ್ಲಿ ಎಷ್ಟೊಂದು ಅನುಕೂಲಕಾರಿ ಆಗುತ್ತೆ ಅಂತ ಇನ್ನೂ ಇದು ಸಂಪೂರ್ಣ ಆಗಿಲ್ಲ ಮುಂದಿನವರ ಮತ್ತೆ ಇದೇ ಕಾರ್ಯಕ್ರಮದ ಬಗ್ಗೆ ಮಾತಾಡ್ತೀವಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ನ್ಯೂಸ್ ಅಂದ್ರೆ ಪಬ್ಲಿಕ್ ಟಿವಿ